ಮಾತ್ರನಾ? ಗುಡ್ ಮಾ ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಗಂಟ್ಲೆಲ್ಲ ಕಟ್ಕೊಂಡ್ಬಿಟ್ಟಿದೆ ಸ್ವಲ್ಪ ಕೋಲ್ಡಾಗಿ. ನೋಡಿ ಮಳೆ. ಇಡೀ ರಾತ್ರಿ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ಗಂಟೆ ಇವಾಗ ಆರು ಗಂಟೆ ಐವತ್ತು ನಿಮಿಷ ಆಗಿದೆ. ಮಳೆ ನೋಡಿ ಇನ್ನೂ ಜೋರಾಗೇ ಬರ್ತಾ ಇದೆ. ಇಡೀ ರಾತ್ರಿ ಇದೇ ಥರ ಮಳೆ. ನಮ್ಮ ಏರಿಯಾ ಸ್ವಲ್ಪ ಹೈಟಲ್ಲಿರೋದ್ರಿಂದ ಏನು ತೊಂದರೆ ಇಲ್ಲ. ಪಾಪ ತಗ್ಗು ಪ್ರದೇಶದಲ್ಲಿರೋರು ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ಅಂತ ನಾನು ಅನ್ಕೋತೀನಿ. ಈ ಥರ ಮಳೆ ಬಂದುಬಿಟ್ರೆ ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ ಬೆಂಗಳೂರಲ್ಲಿ. ನಿನ್ನೆ ಮಧ್ಯಾಹ್ನ ಹಿಡ್ದಿರೋ ಮಳೆ ಇಲ್ಲಿ ತನಕ ಬರ್ತಾನೇ ಇದೆ. ರಾತ್ರಿ ಸ್ವಲ್ಪ ನಿಂತಿತ್ತು, ಈಗಂತೂ ನಿಲ್ಲೋ ಲಕ್ಷಣನೇ ಕಾಣ್ತಾ ಇಲ್ಲ. ಪ್ರಾಣಿಗಳಿಗೂ ಕೂಡ ಕಷ್ಟ ಪಾಪ. ನೋಡಿ, ಆ ನಾಯಿ ಒಂದು ಪಾಪ ಪರದಾಡ್ತಾ ಇದೆ ಮಳೆಗೆ. ಆದರೂ ಹೆಂಗೋ ಹೋಯ್ತು.
ಇದು ಲಾಸ್ಟ್ ಮಂಗಳವಾರ ಮಾಡಿದಂಥ ವ್ಲಾಗ್ ಇದು. ವಿಪರೀತ ಮಳೆ ನೋಡಿದ್ರಲ್ಲ ಎಷ್ಟು ಮಳೆ ಬರ್ತಾಯಿದೆ ಅಂತೇಳಿ. ಆರು ಹೊತ್ತಕ್ಕೆ ಎದ್ದೆ, ಮತ್ತೆ ನನಗೆ ಮಲಗಬೇಕು ಅಂತ ಅನ್ನಿಸ್ತು. ಹಂಗಾಗಿ ಮಳೆ ಬೇರೆ ಜೋರಾಗಿ ಬರ್ತಾ ಇದ್ದಿದ್ದರಿಂದ ಇನ್ನೊಂದು ಸ್ವಲ್ಪ ಹೊತ್ತು ಮಲಗೋಣ ಅಂತೇಳಿ ಆರು ಐವತ್ತರ ತನಕ ಮಲ್ಕೊಂಡು ಆಮೇಲೆ ಎದ್ಬಿಟ್ಟು ಇವಾಗ ಹೊರಗಡೆ ಎಲ್ಲ ಕ್ಲೀನ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇಡೀ ರಾತ್ರಿ ವಿಪರೀತ ಮಳೆ, ಗುಡುಗು ಸಿಡ್ಲು ಮಿಂಚು ಹಬ್ಬ ಅಂತ ಅನ್ನಿಸ್ಬಿಡ್ತು ನನಗಂತೂ. ನಾವಾದರೂ ಸೇಫಾಗಿ ಬೆಚ್ಚಗೆ ಮನೆಯಲ್ಲಿ ಮಲ್ಕೊಂಡು ಆರಾಮಾಗಿದ್ದೀವಿ. ತಗ್ಗು ಪ್ರದೇಶದಲ್ಲಿರೋವಂಥವ್ರು ಮನೆಯೊಳಗೆಲ್ಲ ನೀರು ಹೋಗಿ ಪರದಾಡ್ತಾ ಇರ್ತಾರೆ ಪಾಪ ರಾತ್ರಿ ಎಲ್ಲ. ಅವ್ರಿಗೆಲ್ಲ ಎಷ್ಟು ಕಷ್ಟ ಆಗಿರುತ್ತೆ ನಿಜವಾಗ್ಲೂ. ನಾನು ಅದನ್ನೇ ಯೋಚನೆ ಮಾಡ್ತಾಯಿದ್ದೆ. ಈ ರೀತಿ ಜೋರು ಜೋರಾಗಿ ಹಿಂಗೆಲ್ಲ ಮಳೆ ಬಂದುಬಿಟ್ರೆ ಭಾಳ ಕಷ್ಟ ಆಗುತ್ತೆ ಬೆಂಗಳೂರಲ್ಲಿ. ಮಳೆ ಬರಲಿ, ಆದರೆ ಸಣ್ಣಕ್ಕೆ ಬಂದರೆ ಓಕೆ, ಇಷ್ಟು ಜೋರಾಗಿ ಇಡೀ ರಾತ್ರಿ ತನಕ ಮಳೆ ಸುರಿದ್ಬಿಟ್ರಂತೂ ನಿಜವಾಗ್ಲೂ ತುಂಬ ಕಷ್ಟ ಆಗುತ್ತೆ. ಇವಾಗ ನಾನು ಹೊರಗಡೆ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತೆಲ್ಲ ಮಾಡ್ಕೋತಾ ಇದ್ದೀನಿ. ಯೂಶ್ವಲಿ ನಾನು ಮಾಪಲ್ಲೆಲ್ಲ ಒರೆಸ್ಕೊಂಡ್ಬಿಡ್ತೀನಿ, ಮುಂದೆ ನೀರು ಹಾಕೆಲ್ಲ ತೊಳೆಯೋದಕ್ಕೆ ಹೋಗಲ್ಲ. ವಾರಕ್ಕೊಂದ್ಸತಿ ಇಲ್ಲಿ ಒಬ್ಬರು ಲೇಡಿ ಬಂದ್ಬಿಟ್ಟು, ಅಂದರೆ ಒಬ್ಬರು ಅಜ್ಜಿ, ಲೇಡಿ ಅಂತಲ್ಲ ಅಜ್ಜಿ, ಅವ್ರು ಬಂದ್ಬಿಟ್ಟು ಎಲ್ಲ ಮೆಟ್ಲೆಲ್ಲ ಗುಡಿಸ್ಕೊಂಡು ನೀರು ಹಾಕಿ ತೊಳೆದ್ಬಿಟ್ಟು ಹೋಗ್ತಾರೆ ಗುರು ಗುರುವಾರ. ನಾವೆಲ್ಲ ಡೈಲಿ ಹಾಗೇ ಒರೆಸ್ಕೊಂಬಿಡೋದಷ್ಟೇ. ಇವತ್ತು ಮಳೆ ನೀರೆಲ್ಲ ನಿಂತು ಬಿಟ್ಟಿತ್ತು ಮನೆ ಹತ್ರ ಸ್ವಲ್ಪ ಸಣ್ಣದಾಗಿ, ಹಾಗಾಗಿ ಸ್ವಲ್ಪ ನೀರೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ತೊಳೆಯೋಣ ಅಂತೇಳಿ ಮೆಟ್ಲು ತನಕ ನಾನೆಲ್ಲ ನೀಟಾಗಿ ತಳ್ಳಿಬಿಟ್ಟು ಇವಾಗ ರಂಗೋಲಿ ಎಲ್ಲ ಬಿಡಿಸ್ತಾ ಇದ್ದೀನಿ. ಚಳಿ ಬೇರೆ ವಿಪರೀತ, ಇದು ಜೋರು ಮಳೆ ಬರೋದ್ರ ಜೊತೆಗೆ ವಿಪರೀತ ಗಾಳಿ ಚಳಿ ಇದೆ. ಹಾಗಾಗಿ ನನಗೂ ಕೂಡ ಕೋಲ್ಡಾಗಿ ಅವಾಗೆಲ್ಲ ಸಖತ್ತು ಕೆಮ್ಮು ಕೋಲ್ಡು ಎಲ್ಲ ಆಗ್ಬಿಟ್ಟಿತ್ತು, ವಾಯ್ಸೇ ಇರಲಿಲ್ಲ, ಹಂಗಾಗ್ಬಿಟ್ಟಿತ್ತು ನನಗೆ. ಒಂದು ಟೂ ತ್ರೀ ಡೇಸ್ ಆದಮೇಲೆ ಸರಿ ಹೋಯಿತು.
ಅದಾದಮೇಲೆ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದೆ, ಗ್ಯಾಸ್ ಬೇರೆ ಖಾಲಿ ಆಗಿಬಿಟ್ಟಿದೆ. ಗ್ಯಾಸ್ನ ನೋಡ್ಕೊಳ್ಳೇ ಇಲ್ಲ, ಊರಿಗೆಲ್ಲ ಹೋಗಿದ್ರಿಂದ. ಇದೇನೋ ಇದೇನೋ ಅಂತಂದೆ. ನನ್ನ ಹಸ್ಬೆಂಡು ಒಂದು ಎರಡು ದಿನ ಮುಂಚೆ ಸಿಲಿಂಡ್ರ್ ಚೆಕ್ ಮಾಡಿ ಇನ್ನೂ ಇದೆ ಇನ್ನೂ ಇದೆ ಅಂತ ಹೇಳಿದ್ರು. ಅದು ನೋಡಿದ್ರೆ ಎರಡು ದಿನ ಆಗೋಷ್ಟರಲ್ಲೇ ಗ್ಯಾಸ್ ಕೂಡ ಖಾಲಿನೇ ಆಗ್ಬಿಡ್ತು. ಇಂಡಕ್ಷನ್ ಸ್ಟವ್ ಇರೋದ್ರಿಂದ ಎಷ್ಟು ಯೂಸ್ ಆಗ್ತದೆ ಅಂದರೆ, ನಿಜವಾಗ್ಲೂ ಎಮರ್ಜೆನ್ಸಿಗೆ ಇಂಡಕ್ಷನ್ ಸ್ಟೌವು ಈ ಥರ ಏನಾದರೂ ಒಂದು ಇದ್ದರೆ ಒಳ್ಳೆಯದು. ಇನ್ನೊಂದು ಸಿಲಿಂಡ್ರ್ ಇದೆ, ಆದರೂ ಕೂಡ ನಾನು ತುಂಬಿಸೇ ಇಟ್ಕೊಂಡಿರಲಿಲ್ಲ ಈ ಸಲ. ಸ್ವಲ್ಪ ಅಲ್ಲಿ ಇಲ್ಲಿ ಓಡಾಡಿದ್ದು ಅದ್ರ ಕಡೆ ಯೋಚನೆ ಮಾಡಿಕೊಂಡು ನನಗೆ ಸಿಲಿಂಡ್ರ್ ತುಂಬಿಸೋದನ್ನು ಮರ್ತ್ಕೊಂಡ್ಬಿಟ್ಟಿದ್ದೆ. ಇವತ್ತು ಬೆಳಗ್ಗೆ ನಾನು ಆಲೂಗಡ್ಡೆ ಪಲ್ಯ ಮಾಡಿದ್ದೆ. ಬಟ್ ಗ್ಯಾಸ್ ಸಿಲಿಂಡ್ರ್ ಖಾಲಿಯಾಗಿದ್ದರಿಂದ ಆ ಟೆನ್ಷನಲ್ಲಿ ಯಾವುದನ್ನು ಕೂಡ ನಾನು ವೀಡಿಯೋನ ಶೂಟ್ ಮಾಡಿಕೊಳ್ಳೇ ಇಲ್ಲ. ಅದರಲ್ಲಿ ಥ್ರೋಟ್ ಬೇರೆ ಹೋಗಿತ್ತು, ಅದು ಸ್ವಲ್ಪ ಕೆಮ್ಮು ಬೇರೆ, ಹಾಗಾಗಿ. ಸೊ ಇವಾಗ ಪಲ್ಯ, ಆಲೂಗಡ್ಡೆ ಪಲ್ಯ ಅಂದರೆ ಮಾಮೂಲಿಯಾಗಿ ಸಣ್ಣದಾಗಿ ಆಲೂಗಡ್ಡೆನ ಹೆಚ್ಕೊಂಡ್ಬಿಟ್ಟು ಮಾಡಿರೋ ಪಲ್ಯ, ಅಂದರೆ ಹುಡಿ ಪಲ್ಯ ಥರ ಮಾಡಿಲ್ಲ. ದೋಸೆಗೆ ಬೇರೆ ನೆನೆಸ್ಬಿಟ್ಟಿದ್ದೆ. ಇದರಲ್ಲಿ ಹೆಂಗೆ ಅಂದರೆ ದೋಸೆಗೆ ನೆನೆಸಿ ಎಲ್ಲ ಅಂದರೆ ರುಬ್ಬಿಟ್ಟಿದ್ದೆ. ಹಿಟ್ಟು ಕೂಡ ಒಂದು ಸ್ವಲ್ಪನೂ ಕೂಡ ಉಬ್ಬಿರಲಿಲ್ಲ, ಯಾಕಂದರೆ ಮಳೆ ಚಳಿ ಇರೋದ್ರಿಂದ ಹಿಟ್ಟು ಉಬ್ಬಿರಲಿಲ್ಲ. ಸರಿ ಅಂತೇಳಿ ಇನ್ನೇನು ಮಾಡೋದು, ಹೆಂಗೋ ಆದದ್ದಾಗಲಿ ಅಂತೇಳಿ ಮಾಡಿದೆ ಇವತ್ತು ನಾನು. ಇಂಡಕ್ಷನ್ ಸ್ಟವಲ್ಲೆಲ್ಲ ದೋಸೆ ಮಾಡೋದು, ಚಪಾತಿ ಮಾಡೋದೆಲ್ಲ ಸ್ವಲ್ಪ ಹಿಂಸೆ ಅನಿಸುತ್ತೆ. ದೋಸೆ ಚಪಾತಿ ಆಪ್ಷನ್ ಇದ್ರೂ ಕೂಡ ಅದರಲ್ಲಿ ಏನೋ ನಂಗೆ ಅಷ್ಟೊಂದು ಸರಿಯಾಗಲ್ಲ. ಗ್ಯಾಸ್ ಸ್ಟೌವಲ್ಲಿ ಗ್ಯಾಸ್ ಸ್ಟೌವಲ್ಲಿ ಮಾಡಿದಷ್ಟು ಚೆನ್ನಾಗಿ ಅನಿಸಲ್ಲ. ಇವಾಗ ಸ್ವಲ್ಪ ಕಾಫಿ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ಚಳಿ ಬೇರೆ ಇರೋದ್ರಿಂದ ಅದರಲ್ಲಿ ಸ್ವಲ್ಪ ಥ್ರೋಟ್ ಬೇರೆ ಇದಾಗಿರೋದ್ರಿಂದ ಕಾಫಿ ಮಾಡ್ಕೋತಾ ಇದ್ದೀನಿ. ನನ್ನ ಹಸ್ಬೆಂಡು ಪಾಪ ಬೆಳಗ್ಗೆನೇ ತಲೆನೋವ್ತಿದೆ ತಲೆನೋವ್ತಿದೆ ಅಂತಾಯಿದ್ರು. ಬೆಳಗಿನ ಟ್ಯಾಬ್ಲೆಟ್ಸ್ ಕೂಡ ಹುಡುಕಿ ಹುಡುಕಿದೆ, ಟ್ಯಾಬ್ಲೆಟ್ಸ್ ಇರಲಿಲ್ಲ. ಸರಿ ಅಂತೇಳಿ ವಿಕ್ಸ್ ಅಮೃತಾಂಜನ ಹಚ್ಕೊಂಡ್ಬಿಟ್ಟು ಅಮೃತಾಂಜನೇನೋ ಹಚ್ಕೊಂಡ್ಬಿಟ್ಟು ಹಾಗೇ ಮಲ್ಕೊಂಡಿದ್ರು. ಸರಿ ಈಗ ಬೇಗ ಕಾಫಿ ಮಾಡೋಣ ಅವರು ಎದ್ದೇಳೋಷ್ಟೊತ್ತಿಗೆ ಅಂತೇಳಿ ಕಾಫಿ ಮಾಡ್ತಾಯಿದ್ದೀನಿ. ಗಂಟೆಯಲ್ಲೇ ಇವಾಗಲೇ ಎಂಟು ಎಂಟು ಗಂಟೆ ಆಗಿದೆ, ಎಂಟು ಎಂಟು ಕಾಲು ಆಗಿಬಿಟ್ಟಿದೆ ಅಲ್ಲೇ. ತನು ಎದ್ದು ರೆಡಿ ಆಗ್ತಾಯಿದ್ದಾಳೆ. ನಾನು ಅಷ್ಟರಲ್ಲಿ ಪಲ್ಯ ಎಲ್ಲ ರೆಡಿ ಮಾಡಿ ಕಾಫಿ ಮಾಡ್ತಾಯಿದ್ದೀನಿ. ಇನ್ನು ದೋಸೆ ಒಂದು ಮಾಡ್ಕೊಳ್ಬೇಕು ಬೇಗ ಬೇಗ. ತನುಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ, ಮಂಡೇಯಿಂದನೇ ಸ್ಕೂಲ್ ಸ್ಟಾರ್ಟ್ ಆಯಿತು. ಇವತ್ತು ಟ್ಯೂಸ್ಡೇ.
ಸಿಲಿಂಡ್ರು ಖಾಲಿಯಾಗಿತ್ತಲ್ವಾ, ಬೆಳಗ್ಗೆ ಹತ್ತು ಗಂಟೆ ಅಷ್ಟೊತ್ತಿಗೆ ಸಿಲಿಂಡ್ರನ್ನ ತೊಗೊಂಬಂದು ಕೊಟ್ಟರು. ಅದಾದಮೇಲೆ ಮತ್ತೆ ನಾನೇನು ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ. ಸಾಯಂಕಾಲ ಮತ್ತೆ ದೇವರಿಗೆ ದೀಪ ಹಚ್ಚೋಣ ಅಂತೇಳಿ ದೀಪ ಹಚ್ಚಿದ್ದೀನಿ. ನಿನ್ನೆನೇ ಎಲ್ಲ ದೇವ್ರ ಪೂಜೆ ಸಾಮಾನೆಲ್ಲ ತೊಳ್ಕೊಂಡು ನೀಟಾಗಿ ಪೂಜೆ ಮಾಡಿದ್ದೆ. ಇವಾಗ ಸಾಯಂಕಾಲ ಬರೀ ದೀಪ ಮಾತ್ರ ಹಚ್ಚಿದೆ. ದೀಪ ಹಚ್ಚಿಬಿಟ್ಟು ಅದಾದಮೇಲೆ ಮತ್ತೆ ಯಾವುದೇ ವ್ಲಾಗ್ನ ಕಂಟಿನ್ಯೂ ಮಾಡಿಲ್ಲ. ಸ್ವಲ್ಪ ಕೆಲಸ ಇತ್ತು, ಅದರಲ್ಲಿ ನಂಗೆ ಥ್ರೋಟ್ ಬೇರೆ ಸರಿ ಇರಲಿಲ್ಲ, ಹಂಗಾಗಿ. ಹಾಗೆ ಇದು next day vlog. Next day ಸ್ವಲ್ಪ ಹೊರಗಡೆ ಕೆಲಸ ಇದೆ ಅಂತೇಳಿ ಹೊರಟಿದ್ದೀನಿ. ಸಂಜಾರ್ ಕ್ರಿಯೇಷನ್ಗೆ ಹೊರಟಿದ್ದೀನಿ. ಆಲ್ರೆಡಿ ಸಂಜಾರ್ ಕ್ರಿಯೇಷನ್ ವೀಡಿಯೋ ಕೂಡ ಶೇರ್ ಮಾಡಿದ್ದೀನಿ. ಹಾಗೆ ಇಲ್ಲಿ ಆಟೋ ಹಿಂದೆ ಏನೋ ಬರ್ಸಿದ್ರು, ಅದನ್ನು ನೋಡಿಬಿಟ್ಟು ನಗುನೂ ಬಂತು, ಏನೆಲ್ಲ ಬರ್ಸ್ತಾರಪ್ಪ ಅಂತೇಳ್ಬಿಟ್ಟು. ಇವಾಗ ವಿಜಯನಗರ ಕಡೆ ಹೊರಟಿದ್ದೆ ಅಲ್ವಾ, ವಿಜಯನಗರ ಕಡೆ ಹೋಗಿ ಮತ್ತು ಕೆಲಸನೆಲ್ಲ ಮುಗಿಸ್ಕೊಂಡು ವಾಪಸ್ ಬರಬೇಕಾದ್ರೆ ಸ್ವಲ್ಪ ತರಕಾರಿನ ತೊಗೊಂಡೆ. ಮಧ್ಯಾಹ್ನ ಎರಡು ಎರಡೂವರೆ ಆಗೋಯ್ತು. ಎರಡೂವರೆ ಅಷ್ಟೊತ್ತಿಗೆ ವಾಪಸ್ ಬಂದೆ. ಮಳೆ ಬೇರೆ ಅಲ್ವಾ, ಎಲ್ಲ ಕಡೆ ನೋಡಿ ಗೊಚ್ಚೆ, ಜಾಸ್ತಿ ಗೊಚ್ಚೆ ಆಗಿದೆ. ಇಲ್ಲೆಲ್ಲ ಸ್ವಲ್ಪ ತರಕಾರಿ ಕಡಿಮೆ ಹಾಕಿದ್ರು, ಹಾಗಾಗಿ ನೋಡಿಕೊಂಡು ಬೇಕಾದ ತರಕಾರಿಗಳನ್ನೆಲ್ಲ ತೊಗೊಂಡು ಸೀದಾ ಈಗ ಮನೆ ಕಡೆ ಬರೋಣ ಅಂತ ಬರ್ತಾಯಿದ್ದೀವಿ. ಇನ್ನು ತನುಗೆ ಮೂರು ಗಂಟೆಗೆ ಸ್ಕೂಲ್ ಬಿಡ್ತಾರೆ, ಅಷ್ಟೊತ್ತಿಗೆ ಮನೆಗೆ ವಾಪಸ್ ಬರಬೇಕು ಅಂತೇಳಿ ಬೇಗ ಬೇಗ ಬರ್ತಾಯಿದ್ದೀವಿ. ಸೊ ಅದಾದಮೇಲೆ ಮನೆಗೆ ಬಂದಿದ್ದು ಆಯಿತು. ಹಾಗೆ ತನುನ ಸ್ಕೂಲ್ ಹತ್ರ ಹೋಗಿ ಕರ್ಕೊಂಬಂದೆ, ಮಳೆ ಬರ್ತಾ ಇರೋದ್ರಿಂದ.